ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ ಇವಾಗ ಮಿಸ್ಟರ್ ಸಿದ್ದರಾಮಯ್ಯನವರು ಪಾಪ ತಮಿಳ್ನಾಡು ತಮಿಳ್ನಾಡು ರಾಜ್ಯದಲ್ಲಿ ಮಾಡಿರ್ತಕ್ಕಂಥ ಕಾನೂನಿಗೆ ಪಾಲನೆ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಏನು ಮಾಡಿದ್ರು ಅವರು ತಮಿಳ್ನಾಡವರು ಪಾಲನೆ? ಏನು ಮಾಡಿದ್ದಾರೆ ದೊಡ್ಡ ಮಹಾಗಣಂದಾರಿ ಕೆಲಸ? ಹಾಂ, ಏನಯ್ಯ, ಏನು ಮಾಡ್ತಾರೆ, ಏನು ಮಾತಾಡ್ತಾರೆ ಅನ್ನೋದೇ ಗೊತ್ತಿಲ್ಲ. ಒಂದು ಹೇಳಬೇಕು ಅಂತಂದರೆ, ಆರ್ ಎಸ್ ಎಸ್ ಸಂಘನಿಗ ಹಿಂದೆಯೇ ಮೂರು ಸತಿ ಬ್ಯಾನ್ ಮಾಡಿದ್ರು. ಮೂರು ಸತಿನೂ ಅವರು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಅವರೇ ಕ್ಯಾನ್ಸಲ್ ಮಾಡಿದ್ರು ಅಂತಂದರೆ ಮತ್ತು ಈಗೇನು ಮಾಡ್ತೀರಾ? ತಮಿಳ್ನಾಡಲ್ಲಿ ಬ್ಯಾನ್ ಮಾಡಿದರು, ಹೌದು, ಇಪ್ಪತ್ತ್ಮೂರಲ್ಲಿ ಇಪ್ಪತ್ತು ಇಪ್ಪತ್ತ್ಮೂರಲ್ಲಿ ಮಾಡಿದರು. ಮಾಡಿ ಎಷ್ಟು ದಿನ ಆಯಿತು? ಏನಿಲ್ಲ, ಒಂದು ವಾರ ಹದಿನೈದು ದಿವಸದಲ್ಲಿ ಕೋರ್ಟು ಕ್ಯಾ ಚೆನ್ನಾಗಿ ಮುಗೀತು, ಕ್ಯಾಕರ್ಸಿ ಥೂ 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 ಅಂತ ಸುಮ್ಮನೆ ಆಗಿಬಿಟ್ರು. ಆಮೇಲೆ ಏನು ಹೇಳಿದ್ರು, ಸರ್ಕಾರಿ ಇದರಲ್ಲಿ ನಿಬಂಧನೆಗಳಲ್ಲಿ ಫಂಕ್ಷನ್ ಮಾಡಬಾರ್ದು, ಯಾರನ್ನೂ ಕೇಳದೆ ಫಂಕ್ಷನ್ ಮಾಡಬಾರ್ದು ಅಂತ ಒಂದು ಕಾನೂನಿಗೆ ಅವ್ರು ಹೇಳಿದ್ರು. ಓಕೆ, ಅದಂತೂ ಸಹಜ. ಇವರೇನು ಕೇಳಿ ಹೋಗಿ ಮಾಡ್ತಾರಾ? ಅವರೇ ಬಂದು ಸೇರ್ಕೋತಾರೆ ಮುಖ್ಯಸ್ಥರುಗಳು, ಅವರೇ ಅಧ್ಯಕ್ಷರುಗಳು, ಸ್ಕೂಲ್ನ ಇವರು ಇರ್ತಾರಲ್ಲ ಮುಖ್ಯಸ್ಥರುಗಳು, ಅವರೇ ಬಂದು ಸೇರ್ಕೋತಾರೆ, ಅವರೇ ಎಲ್ಲ ಕೆಲಸಗಳು ಮಾಡ್ತಾಯಿರ್ತಾರೆ. ಅವಾಗ ಅವರೇ ನಿಂತ್ಕೊಂಡ್ಮೇಲೆ ಇನ್ನು ಕೇಳೋದು ಏನು ಬಂತು? ಅರ್ಥ ಆಯ್ತಾ? ಮಿಸ್ಟರ್ ಚಿಕ್ಕಬಳ್ಳಾಪುರದ ಎಮ್ ಎಲ್ ಎ ಮರಿ, ಏನೋ ಮರಿ ಮರಿ ಮರಿನೇ ನೀನು, ನೀನು ಒಂಥರ ಕುರಿ ಇದ್ದಂಗೆ. ನಿನ್ನೀಗ ಈ ಕಾಂಗ್ರೆಸ್ನವರು ಕಡಿದು ಬಿಡ್ತಾರೆ, ಹುಷಾರಾಗಿರು, ಬಲಿ ಬಲಿ ಕೊಡೋಕ್ಕೆ ಇಟ್ಕೊಂಡವ್ರೆ ನಿನ್ನ. ಯಾರವನು ಪ್ರದೀಪ್ ಈಶ್ವರ್, ಏನು ಮಾತಾಡ್ತಾ ಇದೀಯಾ? ಏನು ನಿಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಮರಿ ದೊಡ್ಡ ಕಿಂಗು ಅಂದ್ಕೊಂಡಿದೀಯಾ? ಯಾವ ಸೀಮೆ ಕಿಂಗು? ಲೇಯ್ ಪ್ರದೀಪ್ ಈಶ್ವರ್, ನೀನು ನಿನ್ನೆ ಮೊನ್ನೆ ಈಗ ಎರಡು ವರ್ಷ ಎಮ್ ಎಲ್ ಎ ಆಗಿದೀಯಾ, ಮುಂದಿನ ವರ್ಷ ಎಮ್ ಎಲ್ ಎ ಆಗ್ಬಿಡ್ತೀಯಾ ನೀನು? ಹಾಂ, ಆಗ್ತೀಯಾ? ನಿನ್ನ ಪೊಗರು ಪೌರುಷ ಎಲ್ಲ ತೋರಿಸ್ತೀಯಾ ಮುಂದೆ ಇನ್ನೆರಡುವರೆ ವರ್ಷ ಕಳೆದು? ಹಾಂ, ಆಯ್ತಾ ದಮ್ಮು ನಿನ್ನ ಸಿದ್ದರಾಮಯ್ಯನ್ಗಾಯ್ತಾ? ನೋಡ್ಕೋತೀರಾ ಈ ಸತಿ? ಹಾಂ, ಏನು ಮಾತಾಡ್ತೀರಾ ನೀವು? ನೋಡ್ರಿ, ನ್ಯಾಯಬದ್ಧವಾಗಿ ಹಿಂದೂಗಳಿಗೆ ಅವಮಾನ ಮಾಡಬೇಡಿ ಅಂತ ಹೇಳ್ತಾ ಇರೋದು. ಅವರು ಆರ್ ಎಸ್ ಎಸ್ನವರು ದೊಣ್ಣೆನಾರು ಹಿಡ್ಕೊಂಡು ಹೋಗಲಿ, ಇನ್ನೊಂದಾರು ಹಿಡ್ಕೊಂಡು ಹೋಗಲಿ, ನಿನಗೇನಾಗಬೇಕು? ನಾನು ತ್ರಿಶೂಲ ಹಿಡ್ಕೊಂಡು ಓಡಾಡ್ತೀನಪ್ಪ ದೇಶದ ತುಂಬ, ನನಗೆಲ್ಲೂ ಯಾರೂ ಅಬ್ಜೆಕ್ಷನೇ ಮಾಡಿಲ್ಲ. ಯಾಕೆ ಹಿಡ್ಕೊಂಡು ತಿರ್ಗಾಡ್ತೀಯ ಅಂತ ಯಾರೂ ಕೇಳಿಲ್ಲ. ಫ್ಲೈಟಲ್ಲಿ ಒಂದು ಕಡೆ ಮಾತ್ರ ಬಿಟ್ಟಿಲ್ಲ, ಇನ್ನೆಲ್ಲ ಕಡೆ ಹಿಡ್ಕೊಂಡು ಓಡಾಡಿದ್ದೀನಿ. ಹ್ಞೂ, ಅರ್ಥ ಆಯ್ತಾ? ಇದು ನ್ಯಾಯಬದ್ಧವಾಗಿರ್ತಕ್ಕಂಥ ವಿಷಯ. ಅವರು ಆರ್ ಎಸ್ ಎಸ್ನವರು ದೇಶ ರಕ್ಷಕರು. ನಿನ್ನನ್ನು ಸೇರಿಸಿ ಸಿದ್ದರಾಮಯ್ಯ, ನಿನ್ನನ್ನು ಸೇರಿಸಿ ಮಲ್ಲಿಕಾರ್ಜುನ್ ಖರ್ಗೆ, ಮಲ್ಲಿಕಾರ್ಜುನ್ ಮರಿ ಖರ್ಗೆ, ನಿನಗೊಂದು ಸ್ವಲ್ಪ ಲೇ ವಿದ್ಯೆನೂ ಇಲ್ಲ ನಿನಗೆ, ಬುದ್ಧಿನೂ ಇಲ್ಲ, ಇನ್ನೇನಾಯ್ತೋ ನಿನಗೆ, ಜ್ಞಾನನೂ ಇಲ್ಲ ಕಣೋ.
ಕಾಂಗ್ರೆಸ್ನವ್ರಿಗೆ ಹಿಂಗೆ, ಕಾಂಗ್ರೆಸ್ನವ್ರಿಗೆ ಬುದ್ಧಿಹೀನರು ಟೈಟಲ್ ಏನು, ಕಾಂಗ್ರೆಸ್ ನಾಯಕರು ಬುದ್ಧಿಹೀನರು ಅಂತ ಹೇಳಬೇಕಾಗತ್ತೆ. ಸಿದ್ದರಾಮಯ್ಯನಿಗೇನೋ ಬುದ್ಧಿ ಇದೆ ಅಂದ್ಕೊಂಡಿದ್ದಪ್ಪ ಅವನು. ಯಾಕಂದರೆ ಅವನು ಸಮಾಜವಾದಿ ಸಮಾಜವಾದಿ ಅಂದ್ಕೊಂಡು ಬಂದಿದ್ದ. ಸಮಾಜವಾದಿಲಿ ಏನೋ ಕಡ್ದು ಕಟ್ಟಾಕ್ಬಿಡ್ತಾನೆ ಅಂದ್ಕೊಂಡು ನಾವು ಏನು ಅಂದ್ಕೊಂಡಿದ್ವಿ, ಓ ಪರವಾಗಿಲ್ಲ ಇಲ್ಲಿ ಬಂದು ಅಲ್ಲೆಲ್ಲೂ ಆಗಲಿಲ್ಲ, ಇಲ್ಲಿ ಬಂದು ಕಡ್ದು ಕಟ್ಟಾಕ್ತಾನಪ್ಪ ಅಂತ. ಏನು ಕಡ್ದು ಕಟ್ಟಾಕ್ತಪ್ಪ? ಹಾಂ, ಏನು ಮಾಡಿದೆ ಸಿದ್ದರಾಮಯ್ಯ? ಬರೀ ಎಲ್ಲ ಕಾಪಿ ಹೊಡಿತಾ ಇದೆಯಾ ಅವ್ರ ಇವ್ರ ಕಾಪಿನೀಗ. ಈಗ ಹೇಳ್ತಾ ಇದೆಯಾ ತಮಿಳ್ನಾಡು ಮಾದರಿಯಲ್ಲಿ. ಏನು ಮಾದರಿ ಮಾಡ್ದವ ಅವ? ಉಗಿಸ್ಕೊಂಡ ಕೋರ್ಟಲ್ಲಿ. ನೀನು ಹೋಗಿ ಉಗಿಸ್ಕೊಳಗಿದ್ರೆ ಉಗಿಸ್ಕೊ. ಈಗಾಗಲೇ ಎರಡು ಮೂರು ಸತಿ ಚೀಮಾರಿ ಹಾಕೈತೆ ಕೋರ್ಟು, ಆಯಿತಾ? ಸುಪ್ರೀಂ ಕೋರ್ಟು ಹೇಳೈತೆ, ಹೈಕೋರ್ಟ್ಗಳು ಹೇಳೈತೆ, ಆರ್ ಎಸ್ ಎಸ್ನೀಗ ಬ್ಯಾನ್ ಮಾಡೋಕ್ಕಾಗಲ್ಲ. ಇದು ನಿನ್ನ ಮೈಂಡಲ್ಲಿರಲಿ. ಆರ್ ಎಸ್ ಎಸ್ನವರು ಯಾರು ಮೆಂಬರ್ಗಳು ಇಲ್ಲ ಅಲ್ಲಿ, ಮೆಂಬರ್ಶಿಪ್ಪೇ ಇಲ್ಲ ಯಾರಿಗೂ. ಅವ್ರನ್ನ ಬ್ಯಾನ್ ಮಾಡಿಬಿಟ್ಟು ಏನು ಮಾಡ್ತೀಯಾ? ಹಾಂ, ಬ್ಯಾನ್ ಮಾಡಿ ಏನು ಮಾಡ್ತೀಯ? ಆರ್ ಎಸ್ ಎಸ್ ಬ್ಯಾನ್ ಅಂತ ಹೇಳ್ಬಿಟ್ರೆ ಆರ್ ಎಸ್ ಎಸ್ ಹೋಗ್ಬಿಡ್ಬೋದಪ್ಪ. ಆದರೆ ಕಾರ್ಯಕರ್ತರಂತೂ ಹಂಗೆ ಇರ್ತಾರೆ. ಯಾಕೆಂದರೆ ಅವ್ರ ಮೆಂಬರ್ಶಿಪ್ಪೇ ಇಲ್ಲ. ಅವರು ಹುಟ್ತಾನೆ ಮೆಂಬರ್ಶಿಪ್ ಅವರು ದೇಶಕ್ಕೆ. ಅರ್ಥ ಆಯ್ತಾ ಹೇಳಿದ್ದು? ಸ್ವಲ್ಪ ಜ್ಞಾನ ಬ ಜ್ಞಾನ ಬೆಳೆಸ್ಕೊಳ್ಳಿ. ನನ್ನ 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 ಹತ್ರ ಬನ್ನಿ, ಹೋಗಲಿ, ನಾನು ಒಂಚೂರು ಟ್ಯೂಷನ್ ಮಾಡ್ತೀನಿ ಸಿದ್ದರಾಮಯ್ಯ. ಹಾಂ, ನಾನು ನಿನ್ನ ತುಂಬ ಹೇಳ್ದೆ ನೆನ್ನೆನೂ ಯಾವುದೋ ಒಂದು ವೀಡಿಯೋದಲ್ಲಿ ಹೇಳಿದೆ, ತುಂಬ ಪ್ರಭಾವಿತನಾಗಿದ್ದೆ ನಿನ್ನ ವೀಡಿಯೋಗಳು, ನಿಂದು ಮೀಟಿಂಗು ಮತ್ತು ಭಾಷಣಗಳು ಕೇಳೋಕ್ಕೆ. ಎಲ್ಲಿದ್ದರೂ ಓಡ್ ಬರ್ತಾಯಿದ್ದೆ, ನಿನ್ನ ಜೊತೆಯಲ್ಲೇ ಇದ್ದೆ ಅಂತ ಇಕ್ಕೋ ಕೆಲವು ವಿಷಯಗಳಲ್ಲಿ. ಆದರೆ ನಿನ್ನ ನಿನ್ನೇನು ಏನು ಏನು ಮಾಡಿದ್ರಿ ನೀವೆಲ್ಲರೂ ಜನತಾದಳದಲ್ಲಿ? ಕಾರ್ಯಕರ್ತರನ್ನೇನಾದ್ರು ಗೌರವಿಸ್ರಾ ನೀವು? ನೀವು ನೀವು ಹತ್ತಕ್ಕೆ ಮಾತ್ರ ಮೆಟ್ಲುಗಳು ಮಾಡ್ಕೋತೀರ ಅಷ್ಟೇ. ಹಾಂ, ಈಗಲೂ ಅದೇ ಬುದ್ಧಿನಾ, ಕಂತ್ರಿ ಬುದ್ಧಿ? ಥೂ, ನಿನ್ನ ಸುತ್ತ ಇರೋರು ಯಾರೂ ಸರಿ ಇಲ್ಲ ಅನ್ನಂಗಿದೆ ಸಿದ್ದರಾಮಯ್ಯ. ನಿನ್ನ ಸುತ್ತ ಅಕ್ಕಪಕ್ಕ ಇದ್ದಾರಲ್ಲ ನಾಲ್ಕು ಎಜುಕೇಟೆಡ್ ಇಕ್ಕೋ, ಅವ್ರು ಯಾರೋ ಪತ್ರಕರ್ತನೋ ಬುಕ್ಕೊಂಡಿದ್ದೆ, ಅದು ಐದು ವರ್ಷ ಹಾಳು ಮಾಡಿ ಹೋದೆ. ಈಗ ಯಾವನ್ ಇಕ್ಕೊಂಡಿದ್ಯಾ ಗೊತ್ತಿಲ್ಲ. ಏನಾದ್ರೂ ಒಂದು ಪರಿಜ್ಞಾನ ಬೇಕು. ಪಕ್ಕದಲ್ಲಿ ಒಬ್ಬ ಸಲಹೆಗಾರನ ಇಟ್ಕೋ, ಹೌದಾ ಈ ಕೆಲಸ ಮಾಡಬೇಕಾ ಬೇಡವಾ ಹಂಗಂತ ಅನ್ನೋದಕ್ಕೆ ಒಬ್ಬರ ಕೈಲಿ ಸರಿಯಾದ ತಿಳಿದಂಥವ್ರ ಕೈಲಿ ಒಂದು ಸಲಹೆ ತಗೋ, ಆವಾಗ ಇದು ಸಾಧ್ಯ ಆಗುತ್ತೆ. ಪ್ರಿಯಾಂಕ್ ಖರ್ಗೆ, ಇದು ನಿನಗೆ ಸರಿಯಾದ ವಿಷಯ ಅಲ್ಲ ಇದು. ನೀನೇನೇ ಮಾಡಿದ್ರು ತಿಪ್ಪರ್ಲಾಗ ಹಾಕೊಂಡ್ರು ಆರ್ ಎಸ್ ಎಸ್ನ ಬ್ಯಾನ್ ಮಾಡೋಕ್ಕಾಗಲ್ಲ. ಅರ್ಥ ಆಯ್ತಾ? Pradeep Eshwar, Chikkaballapur M L A, ನೀನು ತುಂಬ ಅವಹೇಳನಾಗಿ ಮಾತಾಡಬೇಡ ನೀನು. ಹೇ ಸಿ ಟಿ ರವಿ, ಏ ಅಶೋಕ್ ಅಂತ ಅಂದ್ಕೊಂಡು ಅವರೆಲ್ಲ ಐದೈದು ಸತಿ ಆರಾರು ಸತಿ ಎಮ್ ಎಲ್ ಎ ಆಗೋರಯ್ಯ, ಅದಕ್ಕಾದ್ರು ಗೌರವ ಕೊಡು. ಏಯ್, ನಿನಗೇನು ಏನು ಅರ್ಥ ಆಗ್ತಾ ಇಲ್ವಾ? ನಿನ್ಗೊಂದು ಸತಿ ಎಮ್ ಎಲ್ ಎ ಆಗಿದೆಯಾ ಅಂತ ಗೌರವ ಕೊಟ್ಟು ಮಾತಾಡ್ತಾ ಇದ್ದೀನಿ, ಇಲ್ದವ್ರು ಇನ್ನೂ ಏನೇನೋ ಮಾತಾಡ್ಬಿಡ್ತಾ ಇದ್ದೆ.
ಅರ್ಥ ಆಯ್ತಾ? ಇದು ಒಳ್ಳೇದಲ್ಲ, ಇದು ಒಳ್ಳೆ ಮಾರ್ಗನೂ ಅಲ್ಲ, ಒಳ್ಳೆ ವಿಷಯನೂ ಅಲ್ಲ. ತುಂಬ ತುಂಬ ಅತಿಯಾಗಿ ಮಾತಾಡ್ತಾ ಇದೀಯ. Too much too much is too ಬೇಡ ಅಂತ. ಏನೋ ಅತಿಗೆ ಮಿತಿ ಇರಲಿ. ಕಾಂಗ್ರೆಸ್ನವ್ರಿಗೂ ಅಷ್ಟೇ ಹೇಳೋದು, ಅತಿಗೆ ಮಿತಿ ಇರಲಿ. ನೀವೇನೇ ಮಾಡಬೇಕಾದ್ರೂ ಏನೇ ಮಾಡಬೇಕಾದ್ರೂ ಕಾನೂನುಬದ್ಧವಾಗಿ ಮಾಡಿ. ಕಾನೂನಲ್ಲೇ ಒಂದು ಕೋ ರಿಟ್ ಹಾಕಿ, ಓ ಇವ್ರು ಈ ಥರ ಮಾಡ್ತಾಯಿದ್ದಾರೆ, ಇವ್ರಿಗೆ ಮಾಡಬೇಕಾ ಬೇಡವಾ, ಪರ್ಮಿಷನ್ ಕೊಡಬೇಕಾ ಬೇಡವಾ ಅಂತ ಉಗೀತಾರೆ ಕ್ಯಾಕರ್ಸಿ. ನಿನ್ನ ಸರ್ಕಾರದಲ್ಲಿ ನಿನ್ನ ಜೊತೆ ಇರೋದು ಪೊಲೀಸ್ನವರು, ಏನು ನಮ್ಮ ವಿರೋಧ ಪಕ್ಷದವ್ರ ಜೊತೆ ಇರ್ತಾರ ಪೊಲೀಸ್ನವರು? ಪ ಪೊಲೀಸ್ ಕೊಟ್ಟು ಸರ್ಕಾರ ಬ ಇದನ್ನು ಕೊಟ್ಟು ವಿರೋಧ ಪಕ್ಷದವನಾಗ್ಬೋದು, ಇನ್ನೊಬ್ಬನಿಗಾಗ್ಬೋದು, ನೀವು ಸರಿಯಾದ ರೀತಿಯಲ್ಲಿ ಸರಿಯಾದ ಮಾರ್ಗದಲ್ಲಿ ಕರ್ಕೊಂಡು ಹೋಗಬೇಕು, ಸಪೋರ್ಟ್ ಕೊಟ್ಟು. ಅವನು ವಿರೋಧ ಮಾಡ್ತಾನೆ ಅಂತಂದರೆ ಹೌದು, ಅವನು ಸ್ಟಡಿ ಮಾಡ್ತಾ ಇದನ್ನು ಮಾಡ್ತಾ ಇದ್ದಾನೆ, ನಿಮ್ಮನ್ನು ಎಚ್ಚೆತ್ತಿಸ್ತಾನೆ. ಆರ್ ಎಸ್ ಎಸ್ಸು ಅಷ್ಟೇ, ಮತ್ತು ಇದು ಏನು ಬಜರಂಗ ದಳನೂ ಅಷ್ಟೇ, ಹಿಂದೂ ಕಾರ್ಯಕರ್ತರು ಎಲ್ಲರೂ ಅಷ್ಟೇ ನಿಮ್ಮನ್ನು ಎಚ್ಚೆತ್ತಿಸ್ತಾ ಇದೆ, ಎಚ್ಚೆತ್ಕೊಳ್ಳಿ ಅಂತ. ನೀನೇನು ಒಂದೇ ಒಂದು ನೀನು ಮಾಡಬೇಕಾಗಿರೋದೇನಪ್ಪ, ನಿನ್ನ ಹತ್ರ ಕೋರ್ಟ್ ಇದೆ, ಪೊಲೀಸ್ ಸ್ಟೇಷನ್ ಇದೆ, ಪೊಲೀಸ್ ಇದ್ದಾರೆ, ಲಾಯರ್ ಇದ್ದಾರೆ, ನೀನೇನು ಮಾಡ್ಬೋದು ಅಂತಂದರೆ ನಮಗೆ ರಕ್ಷಣೆ ಕೊಡಬೇಕು. ರಕ್ಷಣೆ ಕೊಡೋಕ್ಕೋಸ್ಕರ ನಿನ್ನ ಸರ್ಕಾರದಲ್ಲಿ ನೇಮಕ ಮಾಡಿರೋದು. ನಿನ್ನ ಬಾಯಿಗೆ ಬಂದಂಗೆಲ್ಲ ಮಾತಾಡೋಕ್ಕಲ್ಲ ಸಿದ್ದರಾಮಯ್ಯ, ಅರ್ಥ ಆಯ್ತಾ? ಈಗಲಾದ್ರೂ ಮನ್ಸು ಮಾಡಿ ಪಾಪ ಅವನಿಗೆ ಡಿ ಕೆ ಶಿವಕುಮಾರ್ಗೆ ಜಾಗ ಬಿಟ್ಟು ಹೋಗು, ಹೋಗ್ಲಿ ಅತ್ತಗೆ. ನಾವು ನಾವು ಒಂಚೂರು ನೆಮ್ಮದಿ ಆಗ್ಬಿಡ್ತೀವಿ. ಏನಾರಿ ರಾಮಾಯಣ ನಿಂದು? ಹಾಂ, ನಿನ್ನ ಕಾರ್ಯಕ್ರಮ ಅಂತೂ ಯಾವುದೂ ಇಲ್ಲ. ಅವನೇನೋ ತಲೆಕೆಟ್ಟವನು, ಬುದ್ಧಿ ಇಲ್ಲದೆ ಇದ್ದವನು, ಬುದ್ಧಿಹೀನ, ಬುದ್ಧಿ ಹೀನ ರಹಿತ. ರಾಹುಲ್ ಗಾಂಧಿ ಹೇಳ್ದ ರೋಡಲ್ಲಿ, ಒಂದು ರೋಡಲ್ಲಿ ನಿಂತ್ಕೊಂಡು ಎರಡು ಸಾವಿರ ಕೊಟ್ಬಿಡ್ತೀನಿ ಅಂತ ಹೇಳ್ದ, ಇನ್ನೊಂದು ರೋಡಲ್ಲಿ ನಿಂತ್ಕೊಂಡು ಬಸ್ ಫ್ರೀಯಿಂದ, ಇನ್ನೊಂದು ರೋಡಲ್ಲಿ ನಿಂತ್ಕೊಂಡು ಕರೆಂಟ್ ಫ್ರೀಯಿಂದ ಹೊಟ್ಟೋದ ಹೇಳ್ಬಿಟ್ಟು. ನೀನೇನು ಅದನ್ನೀಗ ಪಾಲನೆ ಮಾಡ್ಕೊಂಡು ಮಾಡಿದೆ, ಏನು ಮಾಡ್ದಪ್ಪ? ಈಗಾಗಲೇ ಎರಡು ಎರಡು ಲಕ್ಷ ಕೋಟಿನ ಏನೋ ಸಾಲ ಮಾಡಿದೀಯಂತೆ. ಹಾಂ, ಯಾರಿಗೆ? ನಿನಗೇನೋ ಒಂಚೂರು ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ? ಹಾಂ, ಒಂಚೂರು ಯೋಚನೆ ಮಾಡಿರಿ ಸಿದ್ದರಾಮಯ್ಯ ಅವರೇ, ನಾನು ಮಾಡ್ತಾಯಿರೋದು ಸರಿನಾ ಇಲ್ವಾ ಹಂಗಂತ ಅಂದ್ಕೊಂಡು ತುಂಬ ಹಗುರವಾಗಿ ಮಾತಾಡೋದು ವಿರೋಧ ಪಕ್ಷನಿಗ ವಿರೋಧ ಪಕ್ಷನಿಗೆ ಹಗುರವಾಗಿ ಮಾತಾಡಿದ್ದು ಯಾರನ್ನಾದ್ರೂ ಕಂಡಿದ್ದ ನೀನು? ಹಾಂ, ಕಂಡಿದ್ರೇನ್ರಿ? ವಿರೋಧ ಪಕ್ಷ ಅಂತಂದರೆ ಅವನು ಒಬ್ಬ ನಿನಗೆ ಹಿಂದೆ ಅವನು ಬಲ ಇದ್ದಾಗೆ ತಪ್ಪನಿಗೆ ತಿದ್ದುತ್ತಾನೆ ಅಂತ ಅನ್ನೋದು ಆ ಭಾವನೆಯೇ ಇಲ್ವಲ್ಲ ನಿನಗೆ. ಬಿ ಜೆ ಪಿಯವ್ರು ನಮ್ಮ ವಿರೋಧಿಸ್ತಾರೆ, ಬಿ ಜೆ ಇನ್ಯಾರು ಬಿ ಜೆ ಪಿಯವರು ವಿರೋಧಿಸ್ತಾರೆ, ಇನ್ಯಾರು ಇದು ವಿರೋಧಿಸ್ಬೇಕು? ಪಕ್ಕದ ದೇಶದವ್ನು ಬರ್ತಾನೆ, ಬಾಂಗ್ಲಾದೇಶದವನು ನಿನ್ನ ವಿರೋಧಿಸೋಕ್ಕೆ? ಹಾಂ ಹೇಳೋ, ಏನ್ರಿ ಮಾತಿಲ್ದ ಮಾತೆತ್ತು ಅಂತಂದರೆ ಬ ಇದನ್ನೇ ಹೇಳೋದು, ಬಿ ಜೆ ಪಿಯವರು ನಮ್ಮ ಕಂಡ್ರೆ ಆಗಲ್ಲ, ಇನ್ಯಾರು ಕಂಡ್ರೆ ಆಗ್ತಾರೆ ಬಿ ಜೆ ಪಿಯವರು?
ಹಾಂ, ಇವತ್ತೇನೋ ಅವನು ಯಾರೋ ಒಬ್ಬ ಇವನು ಹೇಳ್ದ, ಏಯ್ ಕರ್ಮ, ನಿಮ್ಮನ್ನೆಲ್ಲ ಮಾತುಗಳು ಕೇಳಿಬಿಟ್ರೆ ಟಿ ವಿನಲ್ಲಿ ಮುಂದೆ ಕೂತ್ಕೊಂಬಿಟ್ರೆ ನಿಜವಾಗ ನಿಮ್ಗೆ ಎಲ್ಲರಿಗೂ ಭಯನ ಅನಿಸುತ್ತೆ. ಓಹೋ, ಅದು ಎಂಥದ್ದೋ ಲಾಡಂತೆ, ಸಂತೋಷ್ ಲಾಡ, ಅದು ಎಂಥದ್ದೋ ಲಾಡು, ಆ ಲಾಡ ಮಾತಾಡೋದು ನೋಡಬೇಕು, ಹಂಗಾಗೋಯ್ತು ಹಿಂಗಾಗೋಯ್ತು ಹಂಗಾಗೋಯ್ತು ಅಂದ್ಕೊಂಡು. ಹೆಂಗಾಗೋಯ್ತಪ್ಪ? ಏನೂ ಆಗಿಲ್ಲ, ಎಲ್ಲ ಟುಸ್ ಪಟಾಕಿಗಳು. ನೀ ಕಾರ್ಯಕ್ರಮ ಮಾಡಿಬಿಟ್ಟು ಹೇಳು, ನಿನ್ನ ಹಿಂದೆ ಇರ್ತಾರೆ ಜನ. ನೀನೇನು ಕಾರ್ಯಕ್ರಮ ಮಾಡಿದೆ, ನಾನು ಮಾಡಿದೆ ನಾನು ಮಾಡಿದೆ ಅಂದರೆ ಏನಪ್ಪ ಮಾಡಿದೆ ಹೇಳಪ್ಪ, ಹೇಳಪ್ಪ ಸಿದ್ದರಾಮಯ್ಯ, ಹೇಳ್ರಿ, ನೀವೇ ಹೇಳ್ರಿ. ಹ್ಞೂ ಹಿಡ್ಕೊಂಡ್ರೆ ಫೋನ್ನಿಗ ಯೂಟ್ಯೂಬ್ನಿಗೆ ಹಿಡ್ಕೊಂಡ್ರೆ ಒಂದು ಗಂಟೆ ಮಾತಾಡೋಣ ಅನಿಸುತ್ತೆ, ಅಷ್ಟು ವಿಷಯ ಇದೆ ನಮ್ಮ ಹತ್ರ. ಏ ಆದರೂ ನಂದು ಈಗ ಹೊಸ್ದಾಗಿ ಮಾಡಿರೋದ್ರಿಂದ ಯೂಟ್ಯೂಬು ದಯವಿಟ್ಟು ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ನನ್ನ ಬೆಳೆಸೋದಕ್ಕೆ ನೀವು ಇದನ್ನು ಮಾಡಿ, ದಯವಿಟ್ಟು ನನಗೆ ಸಹಾಯ ಮಾಡಬೇಕು ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.